ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಹಂದಿಗೂಡಾಗಿರುವ ನಾಗಮಂಗಲ ತಾಲೂಕಿನ ಅರಣಿ ಗ್ರಾಮ ಪಂಚಾಯಿತಿ ಸ್ವಚ್ಛತೆ ಪದಕ್ಕೆ ಅರ್ಥವೇ ತಿಳಿಯದ ಅಧಿಕಾರಿಗಳು ಮತ್ತು ನೌಕರರು, ಆಡಳಿತ ವ್ಯವಸ್ಥೆಗೆ ಛೀಮಾರಿ ಹಾಕುತ್ತಿರುವ ಗ್ರಾಮಸ್ಥರು. ಪಾಂಡವಪುರದಲ್ಲಿ ಸೌರಶಕ್ತಿ ಸ್ವಉದ್ಯೋಗ ಮೇಳ ಯಶಸ್ವಿ. ಸರ್ಕಾರಿ ಇಲಾಖೆಗಳ ಬಗ್ಗೆ ರೈತರಿಗೆ ಮಾಹಿತಿ ರವಾನೆ. 3000ಕ್ಕೂ ಹೆಚ್ಚು ಮಹಿಳೆಯರು ಭಾಗಿ. ಬಾಲ್ಯ ವಿವಾಹ ಮುಕ್ತ ಮಂಡ್ಯ ಜಿಲ್ಲೆ ಆಶಯ. ಬೃಹತ್ ಜಾಥಾ ಮತ್ತು ಪ್ರತಿಜ್ಞಾವಿಧಿ ಕಾರ್ಯಕ್ರಮ ಆಯೋಜನೆ. ಸಂಪೂರ್ಣವಾಗಿ ಬಾಲ್ಯ ವಿವಾಹ ನಿರ್ಮೂಲನೆಗೆ ಡಾಕ್ಟರ್ ಕುಮಾರ ಕಳಕಳಿ. ಕಾರ್ಮೆಲ್ ಪದವಿ ಪೂರ್ವ ಕಾಲೇಜಿನಲ್ಲಿ ಆಹಾರ ಮೇಳ ಯಶಸ್ವಿ. ವೈವಿಧ್ಯಮಯ ಆಹಾರ ತಿನಿಸುಗಳ ಅನಾವರಣ. ವಿದ್ಯಾರ್ಥಿಗಳು ಜಂಕ್ ಫುಡ್ ದಾಸರಾಗದಿರಲು ಕಳಕಳಿ. ಚಂದ್ರವನ ಆಶ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಭೇಟಿ. ಶ್ರೀ ಕಾಶಿ ಚಂದ್ರಮೌಳೇಶ್ವರ ಸ್ವಾಮಿಯ ದರ್ಶನ. ರಾಜ್ಯಾಧ್ಯಕ್ಷರಿಗೆ ಡಾಕ್ಟರ್ ತ್ರಿನೇತ್ರ ಮಹಾಂತ ಸ್ವಾಮೀಜಿಗಳಿಂದ ಆತ್ಮೀಯ ಸನ್ಮಾನ. ಗ್ರಾಮ ಪಂಚಾಯಿತಿಗಳು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಬಹುಪಾಲು ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುವ ಶಕ್ತಿ ಕೇಂದ್ರಗಳು. ಆದರೆ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಅರಣಿ ಗ್ರಾಮ ಪಂಚಾಯಿತಿಯು ಅಧ್ವಾನದ ಕೂಪವಾಗಿ ಗ್ರಾಮ ಪಂಚಾಯಿತಿ ಕಚೇರಿ ಗಬ್ಬೆದ್ದು ನಾರ್ತಾ ಇದೆ. ಇಲ್ಲಿನ ಅಧಿಕಾರಿಗಳು ಮತ್ತು ನೌಕರರಿಗೆ ಸ್ವಚ್ಛತೆ ಎಂಬ ಪದವೇ ಗೊತ್ತಿಲ್ಲ ಅಂತಂದ್ರೆ ನೀವು ನಂಬ್ತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ.
ಗ್ರಾಮ ಪಂಚಾಯಿತಿಗಳು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಬಹುಪಾಲು ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುವ ಶಕ್ತಿ ಕೇಂದ್ರಗಳು. ಆದರೆ ನಾಗಮಂಗಲ ತಾಲೂಕಿನ ಅರಣಿ ಗ್ರಾಮ ಪಂಚಾಯಿತಿಯ ಅಧ್ವಾನದ ಕೂಪವಾಗಿ ಗ್ರಾಮ ಪಂಚಾಯಿತಿ ಕಚೇರಿ ಗಬ್ಬೆದ್ದು ನಾರುತ್ತಿದ್ದು, ಇಲ್ಲಿನ ಅಧಿಕಾರಿಗಳು ಮತ್ತು ನೌಕರರಿಗೆ ಸ್ವಚ್ಛತೆ ಎಂಬ ಪದವೇ ಗೊತ್ತಿಲ್ಲ ಅಂದರೆ ನಂಬುತ್ತೀರಾ? ಹಾಗಾದರೆ ಈ ಸ್ಟೋರಿ ನೋಡಿ. ಮಂಡ್ಯ ಜಿಲ್ಲೆಗೆ ಅತ್ಯಂತ ಕೀಳು ಮಟ್ಟದ ಕಳಪೆಯ ಗ್ರಾಮ ಪಂಚಾಯಿತಿ ಅಂದರೆ ಇದೇ ಇರಬಹುದು. ಹಂದಿಗೂಡಿಗಿಂತ ಕಡೆಯಾಗಿರುವ ಕಳಪೆ ಹೊಂದಿದ ಗ್ರಾಮ ಪಂಚಾಯಿತಿ ಇದಾಗಿದೆ ಅಂತ ಸಾರ್ವಜನಿಕರು ಇಲ್ಲಿನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಭ್ರಷ್ಟಾಚಾರಕ್ಕೆ ಚೀತು ಅಂತ ಚೀಮಾರಿ ಆಗ್ತಿದ್ದಾರೆ. ಅರಣಿ ಪಂಚಾಯಿತಿಯ ಅವ್ಯವಸ್ಥೆಯನ್ನು ಒಮ್ಮೆ ನೀವು ಕಣ್ಣಾರೆ ನೋಡಬೇಕಂದ್ರೆ ಪ್ರವೇಶ ದ್ವಾರದಲ್ಲೇ ರಾಶಿ ರಾಶಿ ಕಸ ಉರುಳಿದ ಕಾಂಪೌಂಡ್, ನೇತಾಡುತ್ತಿರುವ ಎಲೆಕ್ಟ್ರಾನಿಕ್ ವೈರ್ಗಳು, ಕಿತ್ತು ಲಬಡೆದ್ದ ಸ್ವಿಚ್ ಬೋರ್ಡ್ಗಳು, ಸರ್ಕಾರಿ ಕಡತಗಳು ನೆಲದ ಮೇಲೆ ಜೋಡಿಸಿರುವುದು, ಎಲ್ಲೆಂದರಲ್ಲಿ ಬಿದ್ದಿ ಚೆಲ್ಲಾಡುತ್ತಿರುವ ಸರ್ಕಾರಿ ರಾಶಿ ರಾಶಿ ಫೈಲ್ಗಳು, ತುಂಬಿ ಗಬ್ಬೆದ್ದು ನಾರುತ್ತಿರುವ ಶೌಚಾಲಯ, ಕಳ್ಳಾಟದ ಅಧಿಕಾರಿಗಳು, ಆಟಕ್ಕುಂಟು ಲೆಕ್ಕಕ್ಕಿಲ್ಲದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೆಪ ಮಾತ್ರ ಸ್ವಚ್ಛತೆಯಲ್ಲಿ ನೆಲಗಿದೆ ಮತ್ತು ಪಂಚಾಯಿತಿ ಆವರಣ ನೀರಿಲ್ಲದೆ ಒಣಗಿದ ಗಿಡಗಳ ಎಲ್ಲ ಅಧ್ವಾನಗಳನ್ನು ನೀವು ನೋಡಬೇಕಂದ್ರೆ ಅರಣಿ ಪಂಚಾಯಿತಿಗೆ ಖಂಡಿತ ಭೇಟಿ ನೀಡಬೇಕು.
ನಾಗಮಂಗಲ ತಾಲೂಕು ಬೆಳ್ಳೂರು ಹೋಬಳಿ ಆರಣಿ ಪಂಚಾಯಿತಿ ಏನು ಪಂಚಾಯಿತಿ ಏನೋ ಒಂದು 20-25 ಹಳ್ಳಿ ಏನು ಸೇರ್ಕೊಳ್ಳುತ್ತೆ, ಆ ಒಂದು ಪಂಚಾಯಿತಿ ಇವತ್ತು ಯಾವ ಮಟ್ಟಕ್ಕೆ ಇದೆ ಅಂತ ಅಂದರೆ ಹಂದಿಗೂಡು ಸಹಿತ ಎಷ್ಟೋ ಹೈಟೆಕ್ ಆಗಿ ಇವತ್ತು ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದಕ್ಕಿಂತ ತುಂಬ ಕಡಿಮೆ ಆಗಿದೆ ನಮ್ಮದು ಮುಖ್ಯ ನಿರ್ವಹಣಾ ಏನು ಪಂಚಾಯಿತಿ ಮುಖ್ಯ ನಿರ್ವಹಣಾಧಿಕಾರಿ ಏನು ನಂದಿನಿ ಮೇಡಮ್ CEO ಏನಿದ್ದೀರಾ, ಈ ಪಂಚಾಯತಿಗೆ ಒಂದ್ಸಲಿ ನೀವೇನಾರ ಭೇಟಿ ಕೊಟ್ಟರೆ ನಿಮ್ಮ ಜೀವನ ಸಹಿತ ಪಾವನವಾಗುತ್ತೆ. ಈ ಪಂಚಾಯಿತಿ ಇಷ್ಟು ಕೆಳಮಟ್ಟಕ್ಕೆ 15ನೇ ಹಣಕಾಸಿನಲ್ಲಿ ಎಷ್ಟು ಅಮೌಂಟ್ಗಳು ಸಿಗ್ತಾ ಇದೆ, ಲಕ್ಷಾಂತರ ರೂಪಾಯಿ ಅಮೌಂಟ್ ಬರ್ತಾ ಇದೆ. ಅದನ್ನೆಲ್ಲ ಸದುಪಯೋಗ ಪಡ್ಕೊಂಡು ಪಂಚಾಯತಿನ ಎಷ್ಟು ನೀಟಾಗಿ ಇಟ್ಕೋಬೋದು, ಅದನ್ನೆಲ್ಲಾನು ತಿನ್ಕೊಂಡು ಮೇಯ್ಕೊಂಡು ಅದನ್ನ ದುರುಪಯೋಗ ಪಡಿಸ್ಕೊಂಡು ಏನಿವತ್ತು ಒಂದು ಯಾವ ಥರ ಹಂದಿಗೂಡಿಗಿಂತ ಪುಟ್ಟು ಅಸಹ್ಯವಾಗ್ತಾ ಇದೆ.
ಸಾಕಷ್ಟು ಭ್ರಷ್ಟಾಚಾರ ಮತ್ತು ಅಧ್ವಾನಗಳನ್ನು ಹೊಂದಿರುವ ಈ ಗ್ರಾಮ ಪಂಚಾಯಿತಿಗೆ ಸಾರ್ವಜನಿಕರು ಛೀಮಾರಿ ಹಾಕಿ ಪಂಚಾಯಿತಿ ಭ್ರಷ್ಟಾಚಾರವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಪಂಚಾಯಿತಿ ಕಟ್ಟಡವನ್ನೇ ಸ್ವಚ್ಛವಾಗಿಟ್ಟುಕೊಳ್ಳದ ನೀವು ನಿಮ್ಮ ವ್ಯಾಪ್ತಿಗೆ ಒಳಪಡುವ ಗ್ರಾಮೀಣ ಪ್ರದೇಶದ ಹಳ್ಳಿಗಳನ್ನು ಹೇಗೆ ನಿರ್ವಹಣೆ ಮಾಡ್ತೀರಿ ಅಂತ ಅವರು ತರಾಟೆಯನ್ನು ತೆಗೆದುಕೊಂಡಿದ್ದಾರೆ. ಈ ಅವ್ಯವಸ್ಥೆ ಗೊತ್ತಿದ್ದು ಗೊತ್ತಿಲ್ಲದಂತೆ ಮೌನವೇ ಸಮ್ಮತಿ ಎಂಬಂತೆ ನಾಗಮಂಗಲ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮೌನಕ್ಕೆ ಶರಣಾಗಿದ್ದಾರೆ. ಜಿಲ್ಲಾ ಪಂಚಾಯಿತಿ ಸಿಇಒ ಅಧಿಕಾರಿ ನಂದಿನಿರವರು ಒಮ್ಮೆ ಈ ಶೂನ್ಯ ಕಳಪೆಯ ಪಂಚಾಯಿತಿಗೆ ಭೇಟಿ ನೀಡಿ ಭ್ರಷ್ಟಾಚಾರಿ ಅಧಿಕಾರಿಗಳಿಗೆ ಕಿವಿ ಹಿಂಡಿ ಗ್ರಾಮ ಪಂಚಾಯಿತಿಗೆ ಮರುಜೀವ ನೀಡುವರು ಎಂಬುದನ್ನು ಕಾದು ನೋಡಬೇಕಾಗಿದೆ.
ಇವತ್ತು ಅವ್ರಿಗೆ ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು, ಹೇಳ್ಕೋಬೇಕು ಅಂತಂದ್ರೆ ಅವ್ರಿಗೆ ನಾಚಿಕೆ ಇದೆಯಾ, ಮಾನ ಮರ್ಯಾದೆ ಏನಿದೆಯೋ ಇಲ್ವೋ ಅದು ಗೊತ್ತಿಲ್ಲ ಸ್ವಾಮಿ ನಮಗೆ. ಏನು PDO ಆಗಿರ್ಬೋದು, PDO ಅವರು 3 ದಿವಸಕ್ಕೆ ಬರ್ತಾರೆ, 3 ದಿವಸ ಬರಲ್ಲ, 3 ದಿವಸ ಬರ್ತಾರೆ, 3 ದಿವಸ ಬರಲ್ಲ. ಯಾವ ವ್ಯವಸ್ಥೆ ಮಾಡ್ತಾರೆ, ಯಾವ ಕೆಲಸಗಳು ಮಾಡ್ತಾರೆ?
ಸೆಲ್ಕೋ ಫೌಂಡೇಶನ್ ಮತ್ತು ಪುಟ್ಟಣ್ಣಯ್ಯ ಫೌಂಡೇಶನ್ ಜೊತೆಗೆ ವಿವಿಧ ಸರ್ಕಾರಿ ಇಲಾಖೆಗಳ ಸಹಯೋಗದೊಂದಿಗೆ ಸೌರಶಕ್ತಿ ಸ್ವಉದ್ಯೋಗ ಮೇಳವು ಪಾಂಡವಪುರದ TAPCMS ರೈತ ಸಭಾಂಗಣದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಪಾಂಡವಪುರದ TAPCMS ರೈತ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಸುನೀತಾ ಪುಟ್ಟಣ್ಣಯ್ಯರವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಸಮಾರಂಭ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿ ಹಾಗೂ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಕಾರ್ಯಕ್ರಮದ ಔಚಿತ್ಯ ಮತ್ತು ಸೌರಶಕ್ತಿ ಸ್ವಉದ್ಯೋಗ ಮೇಳದ ಬಗ್ಗೆ ವಿವರಣೆ ನೀಡಿದರು.
ಸಂಘದಲ್ಲಿ ಏನ್ ಮಾಡ್ತಾರೆ, ಒಂದು ಕಮ್ಯುನಿಟಿ ಇನ್ವೆಸ್ಟ್ಮೆಂಟ್ ಫಂಡ್, ಸಮುದಾಯ ಬಂಡವಾಳ ನಿಧಿ, ಇನ್ನೊಂದು ಸುತ್ತು ನಿಧಿ, ರಿವಾಲ್ವಿಂಗ್ ಫಂಡ್, CAF, RF. ಇದನ್ನ ನಾವು ತಗೊಳ್ಳೋದು ಮಾತ್ರ ನಮ್ಗೆ ಗೊತ್ತಿರುತ್ತೆ. ಅದು ಬಂದ ಮೇಲೆ ಏನ್ ಮಾಡ್ಬೇಕು, ನಮ್ಮ ಒಂದು ಲಾಭವನ್ನ ಹೇಗೆ ಇಂಪ್ರೂವ್ ಮಾಡ್ಕೊಳ್ಬೇಕು, ಇಂಡಿಪೆಂಡೆಂಟ್ ಆಗಿ ಒಂದು ಉದ್ದಿಮೆ ಶುರು ಮಾಡ್ಬೇಕಂದ್ರೆ ಏನೆಲ್ಲ ಬೇಕು ಅನ್ನೋದಕ್ಕೆ ಒಂದು ಬಿಸ್ನೆಸ್ ಓರಿಯೆಂಟೇಷನ್ ಬೇಕಾಗುತ್ತೆ ಸ್ವಸಹಾಯ ಸಂಘದ ಗುಂಪಿನ ಮಹಿಳೆಯರಿಗೆ. ಅದಕ್ಕೆ ಇವತ್ತು ಒಂದು ಪ್ರಾತ್ಯಕ್ಷಿಕೆ ಸಿಂಪಲ್ ಆಗಿ ಉದಾಹರಣೆ ತಮ್ಗೆ ಹೇಳೋದು ಆದ್ರೆ, ಇವತ್ತು ಇವರು ಸೌರ ಶಕ್ತಿ ಚಾಲಿತ ಯಂತ್ರೋಪಕರಣಗಳಿಂದ ಯಾವ್ಯಾವ ಸಣ್ಣ ಉದ್ದಿಮೆಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದೆ ಅನ್ನೋದನ್ನ ಡೆಮಾನ್ಸ್ಟ್ರೇಷನ್ ತೋರಿಸಿದ್ದಾರೆ ಇವಾಗ ಎಲ್ಲರಿಗೂ ಕೂಡ. ಸೊ ಅಂತ ಸೌರ ಉದ್ದಿಮೆಯಿಂದ ಮಾಡುವಂತ ಯಾವ್ಯಾವ ಉದ್ದಿಮೆಗೆ ಬೇಕಾಗಿರುವಂತ ಪರಿಕರಗಳನ್ನ, ಏನೇನ್ ಎಕ್ವಿಪ್ಮೆಂಟ್ ಇದೆ ಆ ಪರಿಕರಗಳನ್ನ ನಿಮ್ಮ ಒಂದು ಸಮುದಾಯ ಬಂಡವಾಳ ನಿಧಿ ನಿಮ್ಮ ಸಂಘಕ್ಕೆ ಕೊಡೋದು, ಅದರಿಂದ ತಗೊಳ್ಳೋಕ್ಕೆ ಅವಕಾಶ ಇರುತ್ತೆ. ಸೊ ಹಾಗಾಗಿ ದುಡ್ಡು ಎಲ್ಲಿಂದ ಬರುತ್ತೆ ಅನ್ನೋದು ಯೋಚನೆ ಮಾಡೋಕ್ಕೆ ಏನು ಅವಶ್ಯಕತೆ ಇಲ್ಲ. ಆದರೆ ಮುಖ್ಯವಾಗಿ ಬೇಕಾಗಿರೋದು ಯೋಜನೆ, ಏನು ಮಾಡ್ತೀರಾ ಅನ್ನುವಂಥದ್ದು ಯೋಜನೆ. ಸೊ
ಸೌರಶಕ್ತಿ ಆಧಾರಿತ ಯಂತ್ರಗಳ ಮೂಲಕ ಹವಾಮಾನ ಸ್ನೇಹಿ ಉತ್ಪನ್ನಗಳ ತಯಾರಿಕೆಗೆ ತಾಂತ್ರಿಕ ಮತ್ತು ಆರ್ಥಿಕ ನೆರವು ದೊರೆಯುವ ಬಗೆಗೆ ಮಾಹಿತಿ ನೀಡಲಾಯಿತು. ಕೃಷಿ, ತೋಟಗಾರಿಕೆ, ಎಂಆರ್ಎಲ್ಎಂ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸೇರಿದಂತೆ ಹಲವು ಇಲಾಖೆಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವು.
ಈ ಸೋಲಾರ್ ಪವರ್ಡ್ ಮೆಷಿನ್ಗಳಿವೆಲ್ಲ ಯಾವುದಕ್ಕೂ ನಿಮಗೆ ಮನೆಯಲ್ಲಿ ಎಲೆಕ್ಟ್ರಿಸಿಟಿ ಬೇಕಾಗಿರಂಗಿಲ್ಲ. ಅದೊಂದು ವಿಶೇಷವಾಗಿ ಸೇವಾ ಫೌಂಡೇಶನ್ ಮಾಡ್ತಾ ಇರೋಂಥದ್ದು. ನಮ್ಮ ಮುಂಚಿನಿಂದಲೂ ನಮ್ಗೆ ಆಸೆ ಇದ್ದಿದ್ದು ಮಹಿಳೆಯರನ್ನ ಮತ್ತೆ ಮಹಿಳೆಯರಿಗೆ ಸ್ವಉದ್ಯೋಗಗಳನ್ನ ಸೃಷ್ಟಿ ಮಾಡಿಕೊಡ್ಬೇಕು, ಸಣ್ಣ ಸಣ್ಣ ಉದ್ಯೋಗಗಳನ್ನ ಸೃಷ್ಟಿ ಮಾಡಿಕೊಡ್ಬೇಕು, ಆ ಉದ್ಯೋಗದಿಂದ ಅವರ ಜೀವನನ ಅವ್ರು ಕಟ್ಕೊಳ್ಬೇಕು. ಈಗ ನಿಮಗೆ ಗೊತ್ತಿರಂಗೆ ಎಲ್ಲರೂ ನಗರಕ್ಕೆ ಹೋಗ್ತಾ ಇರೋಂಥದ್ದು, ಅದನ್ನ ಇಲ್ಲೇ ನಮ್ಮ ಹಳ್ಳಿಗಳಲ್ಲಿ ಈ ಥರ ವ್ಯವಸ್ಥೆಗಳನ್ನ ಮಾಡಿಕೊಟ್ಟು ಅವ್ರಿಗೆ ಇಲ್ಲೇ ಜೀವನ ಕಟ್ಕೊಳ್ಳೋಕ್ಕೆ ಏನು ಉಪಯೋಗ ಮಾಡ್ಕೊಡ್ಬೇಕು, ಅದನ್ನ ಕೆಲಸ ಮಾಡಬೇಕು ಅಂತ ಮುಂಚಿಂದಾನು ನಾವು ಯೋಚನೆ ಮಾಡ್ತಾ ಇದ್ವಿ. ಇದು ಮೊದಲನೇ ದಿನ, ಈ ಮೊದಲನೇ ಒಂದು ಪ್ರಯತ್ನ ಆ ಥರ ಮಾಡೋಕ್ಕೋಸ್ಕರ. ಈ ಕಾರ್ಯಕ್ರಮನ ಬರೀ ನಮ್ಮ ಮೇಲ್ಕೋಟೆ ಕ್ಷೇತ್ರದಲ್ಲಿ 4 ಹೋಬಳಿಗಳಿದೆ, ಕಸಬಾ ಹೋಬಳಿ ಸೀಮಿತವಾಗಿ ಇವತ್ತು ಶುರು ಮಾಡಿದ್ವಿ. ಪ್ರತಿ ಹೋಬಳಿಯಲ್ಲೂ ಈ ಥರ ಕಾರ್ಯಕ್ರಮಗಳನ್ನ ಮಾಡ್ತೀವಿ.
ಮೇಳದ ಅಂಗವಾಗಿ ಯಂತ್ರಗಳ ಪ್ರಾತ್ಯಕ್ಷಿಕೆ, ಮಾದರಿ ಪ್ರಯೋಗಗಳ ಪ್ರದರ್ಶನ ಸೇರಿದಂತೆ 16 ಮಳಿಗೆಗಳನ್ನು ಸ್ಥಾಪಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸುಮಾರು 3000ಕ್ಕೂ ಹೆಚ್ಚು ಮಹಿಳೆಯರು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಮಹಿಳೆಯರು ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನುಭವವನ್ನು ವಾಹಿನಿಯೊಂದಿಗೆ ಹಂಚಿಕೊಂಡರು.
ಅಷ್ಟೇನೆ ಏನು ಅಂತ ದೊಡ್ಡ ಮಟ್ಟದಲ್ಲಿ ಏನು ಇರಲ್ವೇನೋ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಇಲ್ಲಿ ಬಂದಾಗ ನಾವು ಜನಗಳನ್ನ ಕರ್ಕೊಂಡು ಬರ್ಬೇಕಾದ್ರೆ ನಮ್ಮಲ್ಲೇ ಮನೋಭಾವ ಇತ್ತು. ಇಲ್ಲಿ ಕರ್ಕೊಂಡು ಬಂದಾಗ ನಮಗೆ ಖುಷಿ ಆಗ್ತು. ಯಾಕೆಂದ್ರೆ ನಾವು ಮಹಿಳೆಯರಿಗೆ ಹೇಳ್ತಿದ್ದು ಸ್ವಾವಲಂಬಿಯಾಗಿ ಬದುಕಲು ನಮ್ಮ NRLM ಟೀಮಿಂದ ಅವರು ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಎಲ್ಲಾ ರೀತಿ ಫೈನಾನ್ಷಿಯಲಿ ಸಪೋರ್ಟ್ ನಾವು ಮಾಡ್ತೀವಿ, ಉದ್ಯೋಗ ಸೃಷ್ಟಿ ಮಾಡಿ ಅಂತ ತುಂಬಾ ಮಾಹಿತಿನ ಕೊಟ್ಟಿದ್ವಿ. ಅದರಿಂದ ಈ ಮೇಳಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್
ಮೇಡಮ್, ಕ್ಷೇತ್ರ ಶಾಸಕರು.
ಸರ್. ತುಂಬಾ ಖುಷಿ ಆಗ್ತಿದೆ ಸರ್. ಮಹಿಳೆಯರ ಅಂತ ಅಂದಾಗ ಇವಾಗ ಅವ್ರಿಗೇನೆ ಎಲ್ಲ ಮನೇಲಿ.
ಸದ್ಯ ಚಿತ್ರದುರ್ಗದ ಹತ್ರ ಹಳ್ಳಿ ದೊಡ್ಡ ಸಿದ್ದವನಹಳ್ಳಿ ಹೆಸರು ಅಂತ. ನಮ್ಮ ಹೆಸರು ಪದ್ಮಾಕ್ಷಿ ಅಂತಂದೇಳಿ. ನಾವು ರೊಟ್ಟಿ ಮಿಷನ್ ಇಟ್ಕೊಂಡಿದೀವಿ, ಮತ್ತೆ ತರಬೇತಿದಾರರು ಆಗಿದ್ದೀವಿ. ರೊಟ್ಟಿ ಮಾಡ್ತೀವಿ, ಚಟ್ನಿ ಪುಡಿಗಳು ಮಾಡ್ತೀವಿ, ನಾನಾ ರೀತಿ ಚಟ್ನಿ ಪುಡಿಗಳು ಮಾಡ್ತೀವಿ. ಶೇಂಗಾ ಚಿಕ್ಕಿ, ಶೇಂಗಾ ಲಡ್ಡು, ಕಾಂಗ್ರೆಸ್ ಬೀಜ, ಮತ್ತೆ ಮಸಾಲೆ ಶೇಂಗಾ, ಸಾಂಬಾರ್ ಪುಡಿಗಳು, ಪುಳಿಯೋಗರೆ ಪುಡಿ ಆಗಿರ್ಬೋದು, ವಾಂಗಿಬಾತು, ಬಿಸಿಬೇಳೆಬಾತು ಪೌಡ್ರು ಎಲ್ಲ ಮಾಡ್ತೀವಿ, ಮಾರಾಟ ಮಾಡ್ತೀವಿ. ಮತ್ತೆ ತರಬೇತಿದಾರರಾಗಿ ಎಲ್ಲ ಕಡೆನೂ ಹೆಣ್ಮಕ್ಳು ಮುಂದೆ ಬರಲಿ, ಸ್ವಂತ ಉದ್ಯೋಗ ಕಲ್ಪಿಸ್ಕೊಂಡ್ಲಿ, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡ್ಲಿ ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಟ್ರೈನಿಂಗ್ ಕೊಟ್ಕೊಂಡು ಬರ್ತಾ ಇದ್ದೀನಿ.
ಅನುಕೂಲಗಳಿದಾವೆ.
ಎಲ್ಲಾ ರೀತಿ ಅನುಕೂಲಗಳಿದಾವೆ ಸರ್. ನನಗೆ ಬಹಳ ಖುಷಿ ಆಯ್ತು ಸರ್. ಇಲ್ಲಿ ಜನ ಸಾಗರನೇ ಸೇರಿದ್ದು, ಇಷ್ಟು ಜನ ಸೇರ್ತಾರಂತ ನಾನು ಅಂದ್ಕೊಂಡೇ ಇರಲಿಲ್ಲ ಸರ್. ಏನೋ ಬಂದಿರ್ಬೋದು, ಒಂದು 100-150ರಿಂದ ಜನ ಮಹಿಳೆಯರು ಬಂದಿರ್ಬೋದು ಅಂತ ಅಂದ್ಕೊಂಡಿದ್ದೆ ಸರ್. ನನಗೆ ಭಾಳ ಖುಷಿ ಆಯಿತು.
ಸಮಾರಂಭದಲ್ಲಿ ತಹಶೀಲ್ದಾರ್ ಸಂತೋಷ್, ಇಒ ವೀಣಾ, ತಾಲೂಕು ಆರೋಗ್ಯಾಧಿಕಾರಿ ನಾಗೇಶ್ ರಾವ್, ರೈತ ಸಂಘದ ಜಿಲ್ಲಾಧ್ಯಕ್ಷ ಕೆಂಪೇಗೌಡ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಸಮೀಪವಿರುವ ಚಂದ್ರವನ ಆಶ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರು ಭೇಟಿ ನೀಡಿ ಶ್ರೀ ಕಾಶಿ ಚಂದ್ರಮೌಳೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದರು.
ಶಿಕಾರಿಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರರವರು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಚಂದ್ರವನಕ್ಕೆ ಆಶ್ರಮಕ್ಕೆ ಆಗಮಿಸಿ ಸ್ವಾಮೀಜಿಗಳಿಂದ ಸನ್ಮಾನ ಸ್ವೀಕರಿಸಿದರು. ಆಶ್ರಮದಲ್ಲಿ ಕಾವೇರಿ ಮಾತೆಗೆ ಬಾಗಿನವನ್ನು ಅರ್ಪಿಸಿ ಶ್ರೀ ಕಾಶಿ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಪಡೆದು
ನಮೋ ನಮಃ. ಭವೇ ಭವೇನಾತಿ ಭವೇ ಭವಸ್ವಮಾನ್ ಭವದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನೇಹೇಭ್ಯೋ ಘೋರ ಘೋರತರೇಭ್ಯಃ.
ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳವರ ಆಶೀರ್ವಾದವನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಮೈಸೂರು ಡೈರಿ ಮಾಜಿ ನಿರ್ದೇಶಕರು ಹಾಗೂ ಕರ್ನಾಟಕ ಹಾಲು ಮಹಾಮಂಡಳಿ ನಿರ್ದೇಶಕರಾದ ಅಶೋಕ್, ಬಿಜೆಪಿ ಮುಖಂಡರಾದ ಸಚ್ಚಿದಾನಂದ, ಡಾಕ್ಟರ್ ಇಂದ್ರೇಶ್, ನಂಜುಂಡೇಗೌಡ, ಪುರಸಭಾ ಸದಸ್ಯರುಗಳಾದ ಕೃಷ್ಣಪ್ಪ, ರಾಜು, ಗಂಜಾಂ ಶಿವು ಸೇರಿದಂತೆ ಅನೇಕರು ಹಾಜರಿದ್ದರು.
ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಶ್ರೀಕೃಷ್ಣ ರಾಜಮುಡಿ ಬ್ರಹ್ಮೋತ್ಸವದ 6ನೇ ತಿರುನಾಳ್ ದಿನದ ಅಂಗವಾಗಿ ಚೆಲುವನಾರಾಯಣ ಸ್ವಾಮಿಗೆ ಗಜೇಂದ್ರ ಮೋಕ್ಷ ಉತ್ಸವ ಸಡಗರ ಸಂಭ್ರಮದಿಂದ ನೆರವೇರಿತು.
ಮಂಡ್ಯ ಜಿಲ್ಲೆಯ ಐತಿಹಾಸಿಕ ಸ್ಥಳ ಮೇಲುಕೋಟೆಯಲ್ಲಿ ಶ್ರೀಕೃಷ್ಣ ರಾಜಮುಡಿ ಬ್ರಹ್ಮೋತ್ಸವ 6ನೇ ತಿರುನಾಳ್ ಕಾರ್ಯಕ್ರಮವು ಸಡಗರ ಸಂಭ್ರಮದಿಂದ ನೆರವೇರಿತು. ಚೆಲುವನಾರಾಯಣ ಸ್ವಾಮಿಗೆ ಗಜೇಂದ್ರ ಮೋಕ್ಷ ಉತ್ಸವ ಸಡಗರ ಸಂಭ್ರಮದಿಂದ ಮತ್ತು ವೈಭವದಿಂದ ನೆರವೇರಿತು. ಕೃಷ್ಣರಾಜಮುಡಿ ಬ್ರಹ್ಮೋತ್ಸವದ ನಿಮಿತ್ತ ಚೆಲುವನಾರಾಯಣ ಸ್ವಾಮಿ ರಾಜಗೋಪುರಕ್ಕೆ ಸರಳವಾಗಿ ದೀಪಾಲಂಕಾರ ಮಾಡಲಾಗಿತ್ತು. ಆನೆಯ ಭಕ್ತಿ ಕೂಗಿಗೆ ಮಹಾವಿಷ್ಣು ಗರುಡಾರೂಢನಾಗಿ ಧರೆಗಿಳಿದು ಗಜೇಂದ್ರನಿಗೆ ಮೊಸಳೆಯಿಂದ ಮೋಕ್ಷ ಕರುಣಿಸಿದ ಪ್ರತೀಕವಾಗಿ ಗಜೇಂದ್ರ ಮೋಕ್ಷ ಉತ್ಸವ ತಿರುವಿ ಬೀದಿಗಳಲ್ಲಿ ನಡೆಯಿತು. ಗರುಡಾರೂಢನಾದ ಚೆಲುವನಾರಾಯಣ ಸ್ವಾಮಿಯ ದರ್ಶನ ಮಾತ್ರದಿಂದಲೇ ಸಕಲ ಸಂಕಷ್ಟಗಳಿಗೂ ದೂರವಾಗುತ್ತವೆ ಎಂಬ ನಂಬಿಕೆ ಇದ್ದು, ವೈರಮುಡಿ ಹಾಗೂ ಕೃಷ್ಣಮುಡಿ ಬ್ರಹ್ಮೋತ್ಸವದ 6ನೇ ಉತ್ಸವವಾಗಿ ಗಜೇಂದ್ರ ಮೋಕ್ಷ ನಡೆಯುತ್ತಾ ಬಂದಿದ್ದು, ವಿಶೇಷ ಪುಷ್ಪಾಲಂಕಾರ ಮಂಗಳವಾದ್ಯದೊಂದಿಗೆ ನೆರವೇರಿತು. ಗಜೇಂದ್ರ ಮೋಕ್ಷ ಉತ್ಸವಕ್ಕೂ ಮೊದಲು ಭಾಗವತದ ಗಜೇಂದ್ರ ಮೋಕ್ಷ ಪಾರಾಯಣ ಮಾಡಿ ಮಹಾಮಂಗಳಾರತಿ ನೆರವೇರಿಸಿ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಶೀಲಾ ಸೇರಿದಂತೆ ನೂರಾರು ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಮಂಡ್ಯ ಜಿಲ್ಲಾಡಳಿತ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಬಾಲ್ಯ ವಿವಾಹ ಮುಕ್ತ ಮಂಡ್ಯ ಜಿಲ್ಲೆ ಅಭಿಯಾನದ ಅಂಗವಾಗಿ ನಡೆದ ಬೃಹತ್ ಜಾಥಾ ಮತ್ತು ಪ್ರತಿಜ್ಞಾವಿಧಿ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು.
ಜಿಲ್ಲಾ ಪ್ರಧಾನ ಮತ್ತು ಸೆಷನ್ ನ್ಯಾಯಾಧೀಶರಾದ ಜೆಎನ್ ಸುಬ್ರಹ್ಮಣ್ಯ ಮಾತನಾಡಿ, ಚಿತ್ರದುರ್ಗದ ಚಳ್ಳಕೆರೆಯಲ್ಲಿ 17 ವರ್ಷದ ಬಾಲಕಿಗೆ ನಡೆಯುತ್ತಿದ್ದ ಬಾಲ್ಯ ವಿವಾಹವನ್ನು ಸ್ವತಃ ಅದೇ ಹುಡುಗಿ ದಿಟ್ಟವಾಗಿ ಎದುರಿಸಿ ಸಮಾಜಕ್ಕೆ ಮಾದರಿಯಾಗುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ದೇಶದಲ್ಲಿ ಅನಕ್ಷರತೆ ಹಾಗೂ ಬಡತನದಿಂದ 18 ವರ್ಷ ಒಳಪಟ್ಟ ಹೆಣ್ಣು ಮಕ್ಕಳಿಗೆ, 21 ವರ್ಷ ಒಳಪಟ್ಟ ಗಂಡು ಮಕ್ಕಳಿಗೆ ವಿವಾಹ ಮಾಡುವ ಪದ್ಧತಿ ಇಂದಿಗೂ ಜಾರಿಯಲ್ಲಿದೆ. ಇದನ್ನು ತಪ್ಪಿಸುವ ಕೆಲಸ ಮಾಡುವ ಜವಾಬ್ದಾರಿ ಎಲ್ಲರ ಮೇಲಿದೆ ಅಂತ ಹೇಳಿದರು.
ಎಲ್ಲ ಸಮಾಜಕ್ಕೆ ಒಂದು ಮಾದರಿಯಾಗಿ ತೆಗೆದುಕೊಂಡಿದ್ದಾರೆ. ನಮ್ಮ ದೇಶದಲ್ಲಿ ಅನಕ್ಷರತೆ ಮತ್ತು ಬಡತನದಿಂದ ಮಕ್ಕಳನ್ನ 18 ವರ್ಷಕ್ಕಿಂತ ಕಡಿಮೆ ಇರುವಂತಹ ಹುಡುಗಿಯರಿಗೆ ಮತ್ತು 21 ವರ್ಷಕ್ಕಿಂತ ಕಡಿಮೆ ಇರತಕ್ಕಂಥ ಹುಡುಗರಿಗೆ ಮದುವೆ ಮಾಡಿ ಜವಾಬ್ದಾರಿಯನ್ನು ತಪ್ಪಿಸಿಕೊಳ್ಳುವಂತಹ ಒಂದು ಪ್ರಯತ್ನ ಎಲ್ಲ ಕಡೆ ನಡೀತಾ ಇದೆ. ಇದನ್ನು ತಪ್ಪಿಸಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಹಿಂದಿನ ಕಾಲದಲ್ಲಿ ಬಾಲ್ಯ ವಿವಾಹವನ್ನು ಒಪ್ಪಿಕೊಳ್ಳುವಂತಹ ಪರಿಸ್ಥಿತಿ ಇತ್ತು. ಆದರೆ ಆಧುನಿಕ ಕಾಲದಲ್ಲಿ ನಾವೆಲ್ಲರೂ ವೈಚಾರಿಕತೆಯಿಂದ ಮುಂದೆ ಇದ್ದೇವೆ. ಆದರೆ ಇಂದಿಗೂ ಬಾಲ್ಯ ವಿವಾಹ ನಡೀತಿರುವುದು ವಿಷಾದಕರ ಸಂಗತಿ ಅಂತ ಹೇಳಿದರು.
ಕಳಂಕ, ಆ ಕಳಂಕವನ್ನು ಹೋಗಲಾಡಿಸುವ ಜವಾಬ್ದಾರಿ ಯಾರಿಗಿದೆ ಅಂದರೆ ಇದು ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ಇದೆ, ಜೊತೆಗೂಡಿ ಸಾರ್ವಜನಿಕರ ಮೇಲೂ ಕೂಡ ಇದೆ. ಹಾಗಾಗಿ ಇಂಥ ಒಂದು ಬಾಲ್ಯ ವಿವಾಹವನ್ನು ತೊಡಗಿಸ್ಬೇಕು, ಅದನ್ನು ಅಳಿಸ್ಬೇಕು, ಇದನ್ನು ನಿಲ್ಲಿಸ್ಬೇಕು ಅಂದರೆ ಇದಕ್ಕೆ ಕೇವಲ ಒಂದು ಇಲಾಖೆಯ ಶ್ರಮ ಆಗಲಿ, ಯಾವುದೋ ಇಲಾಖೆಯ ಅಧಿಕಾರಿಗಳ ಶ್ರಮ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಸಾರ್ವಜನಿಕರು ಕೂಡ ಸಹಕರಿಸ್ಬೇಕು.
ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗದ ಸದಸ್ಯ ವೆಂಕಟೇಶ್ ಮಾತನಾಡಿ, ಸುಸ್ಥಿರ ಭಾರತಕ್ಕಾಗಿ 2030ರ ವೇಳೆಗೆ 17 ಗುರಿಗಳನ್ನು ತಲುಪಬೇಕಾಗಿದೆ. ಸಾಮಾಜಿಕ ನ್ಯಾಯಕ್ಕಾಗಿ ಅಂದಿನ ಬ್ರಿಟಿಷ್ ಸರ್ಕಾರದಲ್ಲಿ ಸತಿ ಸಹಗಮನ ಪದ್ಧತಿ ನಿಷೇಧ, ಬಾಲ್ಯ ವಿವಾಹ ನಿಷೇಧ, ಶಿಶು ಹತ್ಯೆ, ಹೆಣ್ಣು ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ನೀಡುವ ಕಾನೂನುಗಳು ಜಾರಿಗೆ ಬಂದಿದ್ದಾವೆ. ಇಂದಿಗೂ ಚಾಲ್ತಿಯಲ್ಲಿರುವ ಬಾಲ್ಯ ವಿವಾಹ ನಿಷೇಧ ಮಾಡುವ ಸಲುವಾಗಿ ಎಲ್ಲ ಇಲಾಖೆಗಳು ಒಂದಾಗಿ ಕಾರ್ಯನಿರ್ವಹಿಸುತ್ತಿದ್ದಾವೆ ಅಂತ ಹೇಳಿದರು.
ಅದರಲ್ಲೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಣು ಭ್ರೂಣ ಹತ್ಯೆ, ಬಾಲ್ಯ ವಿವಾಹ ಇತ್ತೀಚೆಗೆ ನಾವು ಗಮನಿಸ್ತಾ ಇದ್ದೀವಿ. ಬಾಲ್ಯ ವಿವಾಹ ಕ್ರಮೇಣ ಕ್ರಮೇಣ ಕಡಿಮೆ ಆಗ್ತಾ ಇದ್ರೆ ಒಂದು ಕಡೆ ನಾವು ನೋಡ್ಕೊಂಡು ಹೋದ್ರೆ ಪ್ರೇಮ ಪ್ರಕರಣದಿಂದ ಅಪ್ರಾಪ್ತ ಬಾಲ ತಾಯಂದಿರ ಪ್ರಕರಣಗಳು ಜಾಸ್ತಿ ಆಗ್ತಾ ಇವೆ. ನಮ್ಮ ಚೈಲ್ಡ್ ಲೈನ್ ನಾನು ಮೊನ್ನೆ ನಮ್ಮ ಮಾಹಿತಿ ನೋಡಿದ್ರೆ ನಮ್ಮ ಜಿಲ್ಲೆನಲ್ಲಿ ಅಪ್ರಾಪ್ತ ಬಾಲ ತಾಯಂದಿರ ಪ್ರಕರಣಗಳು ಬೆಳಕಿಗೆ ಜಾಸ್ತಿ ಬರ್ತಾ ಇವೆ.
ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿ ಮಾತನಾಡಿ, ಬಾಲ್ಯ ವಿವಾಹವನ್ನು ತಡೆಗಟ್ಟುವ ಸಲುವಾಗಿ ಗ್ರಾಮ ಮಟ್ಟದಿಂದಲೇ ಅರಿವು ಮೂಡಿಸುವ ಕೆಲಸವಾಗಬೇಕಾಗಿದೆ ಅಂತ ಹೇಳಿದರು.
ಗ್ರಾಮ ಮಟ್ಟದಲ್ಲಿ ಈ ಒಂದು ಕ್ರಿಯಾ ಯೋಜನೆ ರೂಪಿಸಿದಾಗನೇ ಅದು ಅತ್ಯಂತ ಎಫೆಕ್ಟಿವ್ ಆಗಿ ನಾವು ಈ ಒಂದು ಪಿಡುಗನ್ನು ತೊಡೆದು ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ.
ನಂತರ ಹಿರಿಯ ಸಿವಿಲ್ ನ್ಯಾಯಾಧೀಶ ಆನಂದ್ ಮಾತನಾಡಿ, ಬಾಲ್ಯ ವಿವಾಹ ನಿಷೇಧ ಮಾಡುವ ಸಲುವಾಗಿ ಕಳೆದ ಒಂದು ವರ್ಷದಿಂದ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಸಾಕ್ಷರತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೇವೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಬಾಲ್ಯ ವಿವಾಹ ಮುಕ್ತ ಅಭಿಯಾನದ ಅಂಗವಾಗಿ ಪ್ರತಿಜ್ಞಾ ವಿಧಿ ಸ್ವೀಕಾರ ಮಾಡಲಾಯಿತು.
ಮಕ್ಕಳ ಹಕ್ಕುಗಳಾದ ಬದುಕುವ ಹಕ್ಕು, ರಕ್ಷಣೆಯ ಹಕ್ಕು, ತಿಳಿದಿರುವುದರಿಂದ
ಬದುಕುವ ಹಕ್ಕು, ರಕ್ಷಣೆಯ ಹಕ್ಕು, ಅಭಿವೃದ್ಧಿ ಹೊಂದರಿಂದ ಬಾಲ್ಯ ವಿವಾಹ ಮುಕ್ತ
ಬಾಲ್ಯ ವಿವಾಹ ಮುಕ್ತ
ಸಮಾಜವನ್ನು ನಿರ್ಮಿಸುವುದಕ್ಕೆ ನಾನು ಬದ್ಧನಾಗಿರುತ್ತೇನೆ.
ನಾನು ಬದ್ಧನಾಗಿರುತ್ತೇನೆ.
ಈ ಸಂದರ್ಭದಲ್ಲಿ SP Mallikarjuna Baladandi, ಉಪನಿರ್ದೇಶಕರಾದ ರಾಜಮೂರ್ತಿ ಇದ್ದರು. ಇದಕ್ಕೂ ಮುನ್ನ ಜಿಲ್ಲಾ ಪ್ರಧಾನ ಮತ್ತು ಸೆಷನ್ ನ್ಯಾಯಾಧೀಶ ಸುಬ್ರಹ್ಮಣ್ಯ ಹಾಗೂ ಜಿಲ್ಲಾಧಿಕಾರಿ ಕುಮಾರ್ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯಿಂದ ಸರಮಿ ಕ್ರೀಡಾಂಗಣದವರೆಗೆ ಆಶಾ, ಅಂಗನವಾಡಿ ಕಾರ್ಯಕರ್ತೆಯರು, ಶಾಲಾ ಮಕ್ಕಳು, ಅಧಿಕಾರಿಗಳು, ಸಾರ್ವಜನಿಕರು ಬೃಹತ್ ಜಾಥಾದಲ್ಲಿ ಪಾಲ್ಗೊಂಡರು. ಜಾಥಾದ ಬಗ್ಗೆ ವಿದ್ಯಾರ್ಥಿಗಳು ಮಾತನಾಡಿ, ಶಿಕ್ಷಣ ಎಂಬುದು ಹೆಣ್ಣು ಮಕ್ಕಳಿಗೆ ಬಹಳ ಮುಖ್ಯವಾಗಿದ್ದು, ಇದರಿಂದ ಆರ್ಥಿಕವಾಗಿ ಸ್ವಾವಲಂಬನೆಯಿಂದ ಜೀವನ ನಡೆಸಬಹುದು ಅಂತ ಪ್ರತಿಕ್ರಿಯೆ ನೀಡಿದರು.
ಮಂಡ್ಯ ನಗರದ ಪ್ರತಿಷ್ಠಿತ ಕಾಲೇಜಾದ ಕಾರ್ಮೆಲ್ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದ ಆಹಾರ ಮೇಳ ಗಮನ ಸೆಳೆಯಿತು. ಸ್ವತಃ ವಿದ್ಯಾರ್ಥಿಗಳೇ ತಯಾರಿಸಿದ್ದ ವಿವಿಧ ಬಗೆಯ ತಿಂಡಿ ತಿನಿಸುಗಳು ಆಹಾರ ಮೇಳದ ವಿಶಿಷ್ಟತೆಯನ್ನು ಅನಾವರಣಗೊಳಿಸಿತು.
ಮಂಡ್ಯ ನಗರದ ಪ್ರತಿಷ್ಠಿತ ಕಾಲೇಜಾದ ಕಾರ್ಮೆಲ್ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದ ಆಹಾರ ಮೇಳ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಪ್ರಾಂಶುಪಾಲರು ಮತ್ತು ವ್ಯವಸ್ಥಾಪಕರಾದ ಡಾಕ್ಟರ್ ಸಿಸ್ಟರ್ ಅಶ್ವಿನಿ ಮತ್ತು ಮಂಡಳಿಯ ಇತರ ಸದಸ್ಯರು ಉದ್ಘಾಟಿಸುವುದರ ಮೂಲಕ ಆಹಾರ ಮೇಳಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಸಿಸ್ಟರ್ ಅಶ್ವಿನಿರವರು, ಮಕ್ಕಳು ಜಂಕ್ ಫುಡ್ ಸೇರಿದಂತೆ ಇತರೆ ಆಹಾರಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕು, ತಿಂಡಿ ತಿನಿಸುಗಳನ್ನು ತಿನ್ನುವಾಗ ಎಚ್ಚರಿಕೆಯಿಂದ ವಹಿಸಬೇಕು, ಜೊತೆಗೆ ವಿದ್ಯಾರ್ಥಿಗಳು ಗುಣಮಟ್ಟದ ಆಹಾರವನ್ನು ಸೇವಿಸಬೇಕು ಅಂತ ಹೇಳಿದರು. ವಿದ್ಯಾರ್ಥಿಗಳು ಮೊಬೈಲ್ ಹಾವಳಿಯಿಂದ ದೂರ ಇರಬೇಕು, ಮೊಬೈಲ್ ಸಂಸ್ಕೃತಿಯಿಂದ ದೂರವಿರಬೇಕು. ಇದು ಪಠ್ಯ ಪ್ರವಚನಕ್ಕೆ ಮತ್ತು ಶೈಕ್ಷಣಿಕ ಬದುಕಿಗೆ ಮಾರಕವಾಗಲಿದೆ ಅಂತ ಅವರು ಸಲಹೆ ನೀಡಿದರು.
However food is not tasty to my tongue, I will eat that. I will not waste my food. This is my personal mantra. So this is I have taken very seriously right from my childhood. I think I must thank my God for giving good parents and elders around me. So one thing, ನಾನು ಫುಡ್ ಅಂತ ವೇಸ್ಟೇ ಮಾಡಲ್ಲ. Sisters are there, they can observe year after and tell me I don't waste food. ಒಂದು food, little morsel of food also, even if you waste, ಯಾರೋ ಬೇರೆಯವರಿಗೆ ಡಿಪ್ರೈವ್ ಆಗುತ್ತೆ. So we need not talk about South Africa or other hunger diseased countries. ನಮ್ಮ ಮಂಡ್ಯದಲ್ಲಿ ಆಗ್ತಾ ಇದೆ. So many people are not eating food, I mean not able to get, malnutrition ಆಗ್ತಾ ಇದೆ. So let us not add to that. ಯಾವುದೆಲ್ಲ ಫುಡ್ ಟೇಸ್ಟಿ ಇರಲಿ, ಟೇಸ್ಟಿ ಇಲ್ಲದೆ ಇರಲಿ, ಎಲ್ಲ ಫುಡ್ ತಿಂದುಬಿಟ್ಟು ನೀವು ವೇಸ್ಟ್ ಮಾಡಬೇಡಿ. ಅದನ್ನೇ ನಾನು ಇವತ್ತು ಈ ಒಂದು ತಿಂಡಿ ಮೇಳದಲ್ಲಿ ಅವೇರ್ನೆಸ್ ಕೊಡ್ತಾ ಇದ್ದೀನಿ. My dear students, I am sure.
ಜೀವಶಾಸ್ತ್ರ ಉಪನ್ಯಾಸಕರಾದ ಮಹೇಶ್ ಬಾಬು ಮಾತನಾಡಿ, ಕಾರ್ಮೆಲ್ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜನೆ ಮಾಡಿರುವ ಆಹಾರ ಮೇಳ ಅತ್ಯುತ್ತಮವಾಗಿ ಮೂಡಿಬಂದಿದೆ. ಮಕ್ಕಳಲ್ಲಿ ಆಹಾರದ ಬಗ್ಗೆ ಅರಿವು ಮತ್ತು ಮಹತ್ವ ತಿಳಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಮಕ್ಕಳು ಆಹಾರದ ಬಗ್ಗೆ ಜಾಗೃತಿ ವಹಿಸಬೇಕು ಮತ್ತು ಈ ಬಗ್ಗೆ ಇತರರಿಗೂ ಕೂಡ ತಾವು ಜಾಗೃತಿ ಮೂಡಿಸಬೇಕು ಅಂತ ತಿಳಿಸಿದರು.
ಇದ್ದೀವಿ. ಈ ಪ್ರೋಗ್ರಾಮ್ ಮಾಡಿರುವಂಥ ಉದ್ದೇಶನೇ ಮಕ್ಕಳು ಎಲ್ಲ ಹೊರಗಡೆ ಭಾಗದಲ್ಲಿ ಜಂಕ್ ಫುಡ್ಡನ್ನು ತಿಂದು ಆರೋಗ್ಯ ಹಾಳು ಮಾಡೋದ್ಕೊಳ್ಳೋದ್ಕಿಂತ ಮಕ್ಕಳೇ ತಯಾರು ಮಾಡಿ, ಆಮೇಲೆ ಕ್ಲೆನ್ಸಿನೆನ್ಸನ್ನು ಮೇಂಟೈನ್ ಮಾಡಿ, ಯಾವುದೇ ಟೇಸ್ಟಿಂಗ್ ಪೌಡರು ಅಥವಾ ಮಿಕ್ಕಂಥ ಎಸೆನ್ಸ್ಗಳು ಯಾವುದನ್ನು ಯೂಸ್ ಮಾಡ್ದೇ ಶುದ್ಧವಾದಂತಹ ನೈಸರ್ಗಿಕವಾದಂತಹ ಆಹಾರನ ತಯಾರು ಮಾಡಿ ಅದನ್ನು ಮಕ್ಕಳೇ ತಿಂದರೆ ಅವ್ರಿಗೆ ಬಾಯಿಗೆ ಟೇಸ್ಟು ಸಿಕ್ದಾಗತ್ತೆ, ಜೊತೆಗೆ ಆರೋಗ್ಯನೂ ಇಂಪ್ರೂವ್ ಆಗುತ್ತೆ.
ಮೇಳದಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳೇ ಸ್ವತಃ ತಯಾರಿಸಿದ್ದಂತಹ ಆಹಾರದ ಮಳಿಗೆಗಳನ್ನು ಸುಮಾರು 26 ಮಳಿಗೆಗಳನ್ನು ತೆರೆಯಲಾಗಿತ್ತು. ಸ್ವತಃ ವಿದ್ಯಾರ್ಥಿಗಳೇ ತಾವೇ ಸ್ವತಃ ತಯಾರಿಸಿದ ವಿವಿಧ ಬಗೆಯ ಆಹಾರ ಮೇಳಗಳು ಅಥವಾ ಆಹಾರ ಪದಾರ್ಥಗಳು ಗಮನ ಸೆಳೆದವು. ಜೊತೆಗೆ ಸ್ಥಳದಲ್ಲೇ ಮಾರಾಟ ಕೂಡ ನಡೆಯಿತು. ಮಾರಾಟಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ತಾವೇ ತಯಾರಿಸಿದ್ದ ಆಹಾರ ತಿಂಡಿಗಳ ಬಗ್ಗೆ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಇದೊಂದು ಸುಗಮ ಅವಕಾಶವಾಗಿದ್ದು, ನಾವೇ ತಿಂಡಿ ತಯಾರಿಸಿ ಮಾರಾಟ ಮಾಡಿರುವುದು ನಮಗೆ ಸಂತಸ ತಂದಿದೆ. ಜೊತೆಗೆ ಇದರಿಂದ ಆಹಾರ ಮೇಳದ ಉಪಯೋಗ ನಮಗೆ ವೃದ್ಧಿಸಿದೆ ಅಂತ ಅವರು ತಮ್ಮ ಅಭಿಪ್ರಾಯವನ್ನು ವಾಹಿನಿಯೊಂದಿಗೆ ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಬೋಧಕ ಬೋಧಕೇತರ ವರ್ಗದವರು ಹಾಜರಿದ್ದರು.
ಮದ್ದೂರು ತಾಲೂಕಿನ ತೊರೆಶೆಟ್ಟಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಬೆಂಗಳೂರಿನ ಚೈಲ್ಡ್ ವಿಕಾಸ್ ಫೌಂಡೇಶನ್ ವತಿಯಿಂದ ಸ್ಮಾರ್ಟ್ ಕ್ಲಾಸ್ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು.
ಮದ್ದೂರು ತಾಲೂಕಿನ ತೊರೆಶೆಟ್ಟಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಬೆಂಗಳೂರಿನ ಚೈಲ್ಡ್ ವಿಕಾಸ್ ಫೌಂಡೇಶನ್ ವತಿಯಿಂದ ಆಯೋಜಿಸಿದ್ದ ಸ್ಮಾರ್ಟ್ ಕ್ಲಾಸ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ತಾಲೂಕಿನಲ್ಲೇ ಪ್ರಥಮ ಬಾರಿಗೆ ಸರ್ಕಾರಿ ಪ್ರೌಢಶಾಲೆಗಳ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂಬ ನಿಟ್ಟಿನಲ್ಲಿ 8, 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ಮಾರ್ಟ್ ಕ್ಲಾಸ್ಗಳನ್ನು ಆರಂಭಿಸುತ್ತಿರುವುದಾಗಿ ತಿಳಿಸಿದರು.
ನಮ್ಮ ಸಂಸ್ಥೆ 2016ರಿಂದ ಪ್ರಾರಂಭ ಆಗಿರೋದು. ನಮ್ದು ಮೇನ್ ಇಂಟೆನ್ಷನ್ ಬಂದು ಮಕ್ಕಳಿಗೆ ಹೆಲ್ತ್ಗೆ ಮತ್ತೆ ಎಜುಕೇಶನ್ಗೆ ಅಂತ ಈ ಸಂಸ್ಥೆ ಬಂದು ಸ್ಟಾರ್ಟ್ ಮಾಡಿರೋದು. ಶ್ರೀಮತಿ ಪುಷ್ಪಾ ರೆಡ್ಡಿ ಮತ್ತೆ ಡಾಕ್ಟರ್ ವಿಜಯ್ ರಮೇಶ್ ರಾಮ್ ಅಂತ. ನಮ್ಮ ಈ ಪ್ರಾಜೆಕ್ಟ್ ನೇಮೇ ಬಂದು ರೂರಲ್ ಸ್ಕೂಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ. ಎಲ್ರಿಗೂ ಗೊತ್ತಿರೋ ಪ್ರಕಾರ ಹಳ್ಳಿಗಳಲ್ಲಿರುವಂತಹ ಗೌರ್ಮೆಂಟ್ ಶಾಲೆಗಳನ್ನ ಉದ್ಧಾರ ಮಾಡೋದಕ್ಕೆ ಇನ್ನೂ ಅನುಕೂಲ ಆಗ್ಲಿ ಅಂತ ನಮ್ಮ ಸಂಸ್ಥೆಯಿಂದ ಮಾಡಿದೆ. ಈ
ಕೃಷ್ಣೇಗೌಡ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಈಗಾಗಲೇ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಉಚಿತ ಸೈಕಲ್, ಶಾಲಾ ಬ್ಯಾಗ್ ಹಾಗೂ ಪರಿಕರಗಳು, ಮೊಟ್ಟೆ, ಸಮವಸ್ತ್ರ ವಿತರಣೆ ಮತ್ತು ಶಾಲಾ ಕೊಠಡಿಗಳ ನಿರ್ಮಾಣ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳಿಗೆ ಆರ್ಥಿಕ ಸಹಾಯ ಸೇರಿದಂತೆ ಹಲವು ರೀತಿಯಲ್ಲಿ ಕ್ರಮ ಕೈಗೊಂಡು ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸಲಾಗಿದೆ. ಮುಂದೆಯೂ ಟ್ರಸ್ಟ್ ವತಿಯಿಂದ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದರು. ವೇದಿಕೆಯಲ್ಲಿ ಚೈಲ್ಡ್ ವಿಕಾಸ್ ಫೌಂಡೇಶನ್ ಸಂಸ್ಥೆಯ ನಿರ್ದೇಶಕಿ ಶ್ರುತಿ, ಪದಾಧಿಕಾರಿಗಳಾದ ವಿಕ್ರಮ್, ಗೌರಿ, ಚೀರು, ನಂದಿನಿ ಸೇರಿದಂತೆ ಅನೇಕರಿದ್ದರು.
ರೈತ ಆತ್ಮಹತ್ಯೆ ತಡೆಗಟ್ಟುವ ಜಾಗೃತ ಕಾರ್ಯಕ್ರಮ ಅಶ್ವಮೇಧಯಾಗ ಪರ್ಯಟನೆ ಕರ್ನಾಟಕ ಕಾರ್ಯಕ್ರಮಕ್ಕೆ ಎಂಆರ್ ಗ್ರೂಪ್ನ ಅಧ್ಯಕ್ಷರು ಹಾಗೂ ಎಂಎಂ ಫೌಂಡೇಶನ್ನ ಮುಖ್ಯಸ್ಥರಾದ ಮಹಾಲಿಂಗೇಗೌಡ ಮುದ್ದನಘಟ್ಟಾರವರು ಚಾಲನೆಯನ್ನು ನೀಡಿದರು.
ರೈತರ ಆತ್ಮಹತ್ಯೆ ತಡೆಗಟ್ಟುವ ಜಾಗೃತ ಕಾರ್ಯಕ್ರಮಕ್ಕೆ ಅಶ್ವಮೇಧಯಾಗ ಪರ್ಯಟನೆ ಕರ್ನಾಟಕದ ಮಾಲೀಕರು ಎಂಆರ್ ಗ್ರೂಪ್ನ ಅಧ್ಯಕ್ಷರಾದ ಎಂಎಂ ಫೌಂಡೇಶನ್ನ ಶ್ರೀ ಮಹಾಲಿಂಗೇಗೌಡ ಮುದ್ದನಘಟ್ಟ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಾಲಿಂಗೇಗೌಡ ಮುದ್ದನಘಟ್ಟ ಅವರು, ದೇಶದ ಪ್ರಗತಿಯ ಬೆನ್ನೆಲುಬು ರೈತ ವರ್ಗ. ಅಂತಹ ರೈತರು ಬೆಳೆದ ಬೆಳೆಗೆ ವೈಜ್ಞಾನಿಕ ಬೆಲೆ ಸಿಗದೆ ಹಲವಾರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಆತ್ಮಹತ್ಯೆಗೆ ಶರಣಾಗುತ್ತಿರುವ ಇಂತಹ ಸಂದಿಗ್ಧ ಸಂದರ್ಭದಲ್ಲಿ ರೈತರ ಆತ್ಮಹತ್ಯೆ ತಡೆಗಟ್ಟುವ ಜಾಗೃತಿ ಪ್ರಯತ್ನವಾಗಿ ರಾಜ್ಯಾದ್ಯಂತ ಜಾಗೃತಿ ಮೂಡಿಸಲು ಅಶ್ವಮೇಧ ಯಾಗ ಪರ್ಯಟನ ಕರ್ನಾಟಕ ಎಂಬ ರೈತ ಜಾಗೃತ ಅಭಿಯಾನವನ್ನು ಹಮ್ಮಿಕೊಂಡಿರುವುದಾಗಿ ಹೇಳಿದರು. ಎಂಆರ್ ಗ್ರೂಪ್ಸ್ ಕಂಪನಿ ಮಾಜಿ ಉದ್ಯೋಗಿ, ಮಾಜಿ ಸೈನಿಕ ಶ್ರೀ ಭಾರತ್ ಕುಮಾರ್ ಅವರು ಹಮ್ಮಿಕೊಂಡಿದ್ದು, ಇದು ಮೌಲ್ಯಾಧಾರಿತ ಕಾರ್ಯಕ್ರಮ ಅಂತ ಶ್ಲಾಘಿಸಿದರು.
ಶ್ರೀಯುತ ಮಾನ್ಯ ಭರತ್ ಕುಮಾರ್ ಅವರು ರಾಜ್ಯಾದ್ಯಂತ ಪ್ರವಾಸ ಮಾಡುವುದರ ಮುಖಾಂತರ ಅಶ್ವಮೇಧ ಯಾಗ ಪರ್ಯಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ರೈತರಲ್ಲಿ ಆತ್ಮಹತ್ಯೆಯನ್ನು ತಡೆಗಟ್ಟಲಿಕ್ಕೆ, ಅವರಿಗೆ ಧೈರ್ಯವನ್ನು, ಮನೋಸ್ಥೈರ್ಯವನ್ನು ತುಂಬಲಿಕ್ಕೆ ಇವತ್ತು ರಾಜ್ಯಾದ್ಯಂತ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ.
ಇವರ ಅಭಿಯಾನಕ್ಕೆ ಆರ್ಥಿಕ ನೆರವು ನೀಡಿ ಇವರ ರೈತಪರ ಕಾಳಜಿಗೆ ಸರ್ವರ ಸಹಕಾರವಿರಲಿ ಅಂತ ಅವರು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕಂಪನಿ ನಿರ್ದೇಶಕರಾದ ಶಿವಕುಮಾರ್, ಪರಮೇಶ್ವರಪ್ಪ, ವ್ಯವಸ್ಥಾಪಕರಾದ ರವಿಶಂಕರ್, ಗೌತಮ್, ಮಹೇಶ್ ಸೇರಿದಂತೆ ಅನೇಕರಿದ್ದರು.
ಮಂಡ್ಯ ತಾಲೂಕು ಹೊಳಲು ಗ್ರಾಮದಲ್ಲಿ ಪಟ್ಟಲದಮ್ಮ ದೇವಿ ಹಾಗೂ ಶ್ರೀ ಚಿತ್ತನಾಳಮ್ಮ ದೇವಾಲಯದಲ್ಲಿ ಟ್ರಸ್ಟ್ ವತಿಯಿಂದ 4ನೇ ಆಷಾಢ ಶುಕ್ರವಾರದ ಪ್ರಯುಕ್ತ ದೇವಿಗೆ ವಿಶೇಷ ಪೂಜೆ ಹಾಗೂ ಮಹಾಮಂಗಳಾರತಿ ನೆರವೇರಿತು.
ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಪಟ್ಟಲದಮ್ಮ ದೇವಿ, ಶ್ರೀ ಚಿತ್ತಾನಾಳಮ್ಮ ದೇವಸ್ಥಾನಗಳಲ್ಲಿ ದೇವಾಲಯದ ಟ್ರಸ್ಟ್ ವತಿಯಿಂದ 4ನೇ ಆಷಾಢ ಶುಕ್ರವಾರದ ಪ್ರಯುಕ್ತ ಮುಂಜಾನೆಯಿಂದಲೇ ದೇವರಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿ ಅಭಿಷೇಕ ನೆರವೇರಿಸಲಾಯಿತು. ಇದರ ಜೊತೆಗೆ ಕುಂಕುಮಾರ್ಚನೆ ನೆರವೇರಿಸಿ ಪೂಜೆ ಸಲ್ಲಿಸಲಾಯಿತು. ವಿಶೇಷವಾಗಿ ಶಿವನಂದಿ ಕಾನ್ವೆಂಟ್ಸ್ ವತಿಯಿಂದ ಶ್ರೀ ಚಾಮುಂಡೇಶ್ವರಿ ದೇವಿ ಮೂರ್ತಿಯನ್ನು ವಿಶೇಷವಾಗಿ ದೇವಾಲಯದ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಿ ಶ್ರೀ ಚಾಮುಂಡೇಶ್ವರಿ ಜನ್ಮದಿನದ ಅಂಗವಾಗಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಮಕ್ಕಳು, ಮಹಿಳೆಯರು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಆರತಿ ಬೆಳಗಿಸಿ ಹರಕೆ ತೀರಿಸಿದರು. ಈ ಸಂದರ್ಭದಲ್ಲಿ ದೇವಾಲಯದ ಪದಾಧಿಕಾರಿಗಳಾದ ಮಾಜಿ ಶಾಸಕರಾದ HP Ramu, Vijayakumar, Ramakrishna, Arunkumar, ಪತ್ರಕರ್ತ KP Kumar, Nandish Patel, Ramu ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಪಾಂಡವಪುರ ತಾಲೂಕಿನ ಹಿರೇಮರಳಿ ಗ್ರಾಮ ಪ್ರವೇಶದ ಮುಖ್ಯದ್ವಾರ ನಿರ್ಮಾಣಕ್ಕೆ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರು ಸಹಾಯ ಹಸ್ತ ನೀಡಿದ್ದು, ಗ್ರಾಮದ ಮುಖಂಡರು ಹಾಗೂ ಯಜಮಾನರು ಶಾಸಕರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಪಾಂಡವಪುರ ತಾಲೂಕಿನ ಹಿರೇಮರಳಿ ಗ್ರಾಮದ ಅಭಿವೃದ್ಧಿಗೆ ಮತ್ತೊಂದು ಹೆಜ್ಜೆ ಇಡಲಾಗಿದೆ. ಗ್ರಾಮ ಪ್ರವೇಶದ ಮುಖ್ಯ ದ್ವಾರ ನಿರ್ಮಾಣಕ್ಕಾಗಿ ಶ್ರಮವಹಿಸಿ ತಮ್ಮ ತಂದೆ ದಿವಂಗತ ರೈತ ಮುಖಂಡರಾದ KS ಪುಟ್ಟಣ್ಣಯ್ಯನವರ ಮಾತನ್ನು ನೆರವೇರಿಸಿರುವ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯರವರಿಗೆ ಗ್ರಾಮದ ಯಜಮಾನರು ಹಾಗೂ ಮುಖಂಡರು ಹೃತ್ಪೂರ್ವಕ ವಂದನೆ ಸಲ್ಲಿಸಿದ್ದಾರೆ. ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿದ HN Manjunath ರವರು, ಸುಮಾರು 15 ಲಕ್ಷ ವೆಚ್ಚದಲ್ಲಿ ಹಿರೇಮರಳಿ ಗ್ರಾಮದ ಮುಖ್ಯ ದ್ವಾರ ನಿರ್ಮಾಣವಾಗುತ್ತಿದ್ದು, ಅದಕ್ಕೆ ಶಾಸಕರಿಂದ ಧನ ಸಹಾಯ ದೊರೆತಿದೆ ಅಂತ ಹೇಳಿದರು. ಅಲ್ಲದೆ ಗ್ರಾಮದ ದೇವತೆಗಳ ಶಿಲ್ಪಿಗಳ ನಿರ್ಮಾಣ ಹಾಗೂ ಸ್ವಾಗತ ನಾಮಫಲಕವನ್ನು ಸ್ಥಾಪಿಸುವುದಕ್ಕೂ ಅನುಮೋದನೆ ನೀಡಲಾಗಿದೆ ಅಂತ ಅವರು ವಿವರಿಸಿದರು.
ವಿಚಾರನ ಹಾಲಿ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣನವ್ರಿಗೆ ವಿಚಾರ ತಿಳಿಸಲಾಗಿ ಅವರು ಯಾರನ್ನೂ ಸಹ ಒತ್ತಾಯ ಮಾಡಿಸ್ಕೊಳ್ದೇನೆ ಈ ಮನಪೂರ್ವಕವಾಗಿ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಆರ್ಚು 15 ಲಕ್ಷಕ್ಕಿಂತ ನೀವು ಹೆಚ್ಚು ಖರ್ಚಾಗ್ತಕ್ಕಂಥ ಒಂದು ಆರ್ಚನ್ನು ಅವರೇ ಮಾಡಿಸೋದಕ್ಕೆ ಇವತ್ತು ಮಹಾದ್ವಾರ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಈ ಒಂದು ತಾಲೂಕಲ್ಲಿ ಅದ್ಭುತವಾದಂಥ ಒಂದು ಆರ್ಚ್ ಮಾಡ್ಕೊಡ್ತಾ ಇರ್ತಕ್ಕಂಥ ದರ್ಶನ್ ಪುಟ್ಟಣ್ಣವ್ರಿಗೆ ಗ್ರಾಮಸ್ಥರ ಪರವಾಗಿ ಹೃದಯಪೂರ್ವಕವಾದಂಥ ಒಂದು ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.
ಪ್ರಸ್ತುತ ಕಾಮಗಾರಿ ಆರಂಭವಾಗಿದ್ದು, ಗ್ರಾಮ ಯಜಮಾನರು ಮತ್ತು ಪ್ರಮುಖ ಮುಖಂಡರು ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಯಜಮಾನ್ ಹಿರೇಗೌಡ, ಪಟೇಲ್ ರಾಮೇಗೌಡ, ಸ್ವಾಮಿಗೌಡ, ಚನ್ನೇಗೌಡ, ವಿಜೇಂದ್ರ, ಚಂದ್ರಶೇಖರ್, ಹಿರೇಗೌಡ, ರಾಜಶೇಖರ್, ದೊರೆಸ್ವಾಮಿ, ರವಿಕುಮಾರ್ ಸೇರಿದಂತೆ ಇನ್ನಿತರ ಮುಖಂಡರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಹಂದಿಗೂಡಾಗಿರುವ ನಾಗಮಂಗಲ ತಾಲೂಕಿನ ಅರಣಿ ಗ್ರಾಮ ಪಂಚಾಯಿತಿ ಸ್ವಚ್ಛತೆ ಪದಕ್ಕೆ ಅರ್ಥವೇ ತಿಳಿಯದ ಅಧಿಕಾರಿಗಳು ಮತ್ತು ನೌಕರರು, ಆಡಳಿತ ವ್ಯವಸ್ಥೆಗೆ ಛೀಮಾರಿ ಹಾಕುತ್ತಿರುವ ಗ್ರಾಮಸ್ಥರು. ಪಾಂಡವಪುರದಲ್ಲಿ ಸೌರಶಕ್ತಿ ಸ್ವಉದ್ಯೋಗ ಮೇಳ ಯಶಸ್ವಿ. ಸರ್ಕಾರಿ ಇಲಾಖೆಗಳ ಬಗ್ಗೆ ರೈತರಿಗೆ ಮಾಹಿತಿ ರವಾನೆ. 3000ಕ್ಕೂ ಹೆಚ್ಚು ಮಹಿಳೆಯರು ಭಾಗಿ.
ಬಾಲ್ಯ ವಿವಾಹ ಮುಕ್ತ ಮಂಡ್ಯ ಜಿಲ್ಲೆ ಆಶಯ, ಬೃಹತ್ ಜಾಥಾ ಮತ್ತು ಪ್ರತಿಜ್ಞಾವಿಧಿ ಕಾರ್ಯಕ್ರಮ ಆಯೋಜನೆ. ಸಂಪೂರ್ಣವಾಗಿ ಬಾಲ್ಯ ವಿವಾಹ ನಿರ್ಮೂಲನೆಗೆ ಡಾಕ್ಟರ್ ಕುಮಾರ ಕಳಕಳಿ. ಕಾರ್ಮೆಲ್ ಪದವಿ ಪೂರ್ವ ಕಾಲೇಜಿನಲ್ಲಿ ಆಹಾರ ಮೇಳ ಯಶಸ್ವಿ. ವೈವಿಧ್ಯಮಯ ಆಹಾರ ತಿನಿಸುಗಳ ಅನಾವರಣ. ವಿದ್ಯಾರ್ಥಿಗಳು ಜಂಕ್ ಫುಡ್ ದಾಸರಾಗದಿರಲು ಕಳಕಳಿ. ಚಂದ್ರವನ ಆಶ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಭೇಟಿ. ಶ್ರೀ ಕಾಶಿ ಚಂದ್ರಮೌಳೇಶ್ವರ ಸ್ವಾಮಿಯ ದರ್ಶನ. ರಾಜ್ಯಾಧ್ಯಕ್ಷರಿಗೆ ಡಾಕ್ಟರ್ ತ್ರಿನೇತ್ರ ಮಹಾಂತ ಸ್ವಾಮೀಜಿಗಳಿಂದ ಆತ್ಮೀಯ ಸನ್ಮಾನ. ಇದಿಷ್ಟು ಇವತ್ತಿನ ಸುದ್ದಿಗಳು. ನಮ್ಮ Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.